ಪತ್ರಿಕಾಗೋಷ್ಠಿಗೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ, ಈಗಾಗಲೇ ಬಹುಶಃ ನಮ್ಮ ಮೊನ್ನೆ ಅಧಿವೇಶನ ಇವತ್ತು ನಡೆದಿದೆ. ಹದಿನಾರನೇ ವಿಧಾನಸಭೆಯ ಇದು ಏಳನೇ ಅಧಿವೇಶನ. ದಿನಾಂಕ ಹನ್ನೊಂದು ಆಗಸ್ಟ್ರಿಂದ ಇಪ್ಪತ್ತೆರಡು ಆಗಸ್ಟ್ ತನಕ ಒಂಬತ್ತು ದಿವಸ ಕಾಲ ನಡೆದಿದ್ದು, ಎಪ್ಪತ್ತೆಂಟು ಒಂದು ಗಂಟೆ ನಡೆದಿದೆ ಒಂಬತ್ತು ದಿವಸದಲ್ಲಿ. ಒಂಬತ್ತು ದಿವಸದಲ್ಲಿ ಎಪ್ಪತ್ತೆಂಟು ಗಂಟೆ ತನಕ ಒಂದು ಅಧಿವೇಶನ ನಡೆದಂತ ಹೇಳಿದರೆ ನೀವೆನಿಸಿ ನಮ್ಮ ಶಾಸಕರು ಎಷ್ಟೆಲ್ಲ ಶ್ರಮ ಪಟ್ಟಿದ್ದಾರೆ ಅಂತೇಳಿ. ಇದರಲ್ಲಿ ಅವರ ಎಷ್ಟು ಸಮಯ ಮೀಸಲಿಟ್ಟು ಎಷ್ಟು ಪ್ರಾಮಾಣಿಕತೆಯಿಂದ ಅವರಲ್ಲಿ ಅಟೆಂಡ್ ಆಗಿರುವಂಥ ಒಂದು ಸರಾಸರಿ ಎಂಟು ಒಂಬತ್ತು ಗಂಟೆ ಪರ್ ಡೇ ಆ್ಯಾವ್ರೇಜ್ ಇದರಲ್ಲಿ. ಸೊ ಎಲ್ಲಿಯೂ ಕೂಡ ಸಮಯವನ್ನು ವ್ಯರ್ಥವಾಗದೆ ಭಾಳ ಸಮರ್ಪಕವಾಗಿ ವಿಷಯಾಧಾರಿತ ಚರ್ಚೆ ಆಗಿಕೊಂಡು ಯಾವುದೇ ಒಂದು ಧರಣಿ ಬಾವಿಗೆ ಬ ಬರುವುದಿರಲಿ ಅಥವಾ ಒಂದು ಗಲಾಟೆಯಾಗಿ ನಾವು ಮುಂದಕ್ಕೆ ಹಾಕಿದ್ದಿರಲಿ, ಒಂದು ಉದಾಹರಣೆ ಬಿಟ್ಟು ಎಲ್ಲಿ ಎಲ್ಲಿ ಕೂಡ ಈ ಒಂಬತ್ತು ದಿವಸ ಆಗಲಿಲ್ಲ. ಸೊ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷದವರು ಎಲ್ಲ ಸಹಕ ಒಗ್ಗಟ್ಟಿನಿಂದ ಇವತ್ತು ಅಧಿವೇಶನ ಅತ್ಯಂತ ಯಶಸ್ವಿ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಮೂವತ್ತೊಂಬತ್ತು ಬಿಲ್ ಪ್ರೆಸೆಂಟ್ ಆಯಿತು. It's an ಇಷ್ಟ history. Thirty nine bill present ಆಗಿ ಅದರಲ್ಲಿ ಚರ್ಚೆಯಾಗಿ ಮೂವತ್ತೇಳು ಬಿಲ್ ಪಾಸಾಯಿತು. ಎರಡು ಬಿಲ್ ಅದು ವಿಧಾನಸಭೆಯ ಸಿಲೆಕ್ಟ್ ಕಮಿಟಿಗೆ ನಾನು ಅದನ್ನು ರೆಫರ್ ಮಾಡಿದ್ದೇನೆ. ಅಲ್ಲಿ ಚರ್ಚೆ ಬಂದ ಚರ್ಚೆ ಬಂದಾಗ ಒಂದು ಜನಸಂದಣಿ ಬಿಲ್ ಮತ್ತು ಇನ್ನೊಂದು ನಮ್ಮ ರೆವಿನ್ಯೂ ಬಿಲ್, ಎರಡು ಅದಕ್ಕೆ ನಾವೊಂದು ಸೆಲೆಕ್ಟ್ ಕಮಿಟಿ ಸದ್ಯಕ್ಕೆ ಅದನ್ನು ಮಾಡ್ತೇವೆ. ಸೊ ಈ ಮೂವತ್ತ ಏಳು ಬಿಲ್ಗಳು ಕೂಡ ದೀರ್ಘವಾಗಿ ಚರ್ಚೆ ಆಗಿದೆ ಎರಡು ದಿವಸದ ಕಾಲ ಬೇರೆ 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 ಸಬ್ಜೆಕ್ಟ್ನಲ್ಲಿ. ಸೊ ಇಲ್ಲದೆ ಅದೊಂದು ಅಪವಾದ ಇತ್ತು, ಬಿಲ್ಲನ್ನು ಚರ್ಚೆ ಇಲ್ಲದೆ ಪಾಸ್ ಆಗ್ತದೆ, ಅದು ಮಾತಾಡೋದಿಲ್ಲ, ಸಮಯಾವಕಾಶ ಕೊಡೋದಿಲ್ಲ, ಅದು ಯಾವುದು ಕೂಡ ಇಲ್ಲ. ಬಿಲ್ಲು ಕೂಡ ದೀರ್ಘ ಸಮರ್ಪಕವಾಗಿ ಎಲ್ಲ ವಿಚಾರಗಳು ಕೂಡ ಇವತ್ತು ಚರ್ಚೆ ಆಗಿದೆ. ಇದೊಂದು ಅತ್ಯಂತ ಒಂದು ಇಡೀ ನಮ್ಮ ರಾಜ್ಯದ ಇತಿಹಾಸದಲ್ಲಿ ಅತ್ಯಂತ ಒಂದು ಸಂತೋಷ ತರುವಂತಹ ಮತ್ತು ಐತಿಹಾಸಿಕವಾದಂತಹ ಒಂದು ಅಧಿವೇಶನ ಆಗಿದ್ದುಕೊಂಡು ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಬಹುಶಃ ಅತ್ಯುತ್ತಮ ಬಿಲ್ಗಳು ಇವತ್ತು ಪಾಸಾಗಿದೆ. ಬೇರೆ ಬೇರೆ ವಿಚಾರದಲ್ಲಿ ಕೂಡ ಇವತ್ತು ಚರ್ಚೆ ಕೂಡ ಆಗಿದೆ. ಈ ವಿಚಾರ ಕೂಡ ನಮಗೆಲ್ಲ ಕೂಡ ಕೊಟ್ಟಿದ್ದೇನೆ ಡೀಟೇಲಾಗಿ ಎಲ್ಲ ಏನೆಲ್ಲ ಆಗಿದೆ ಅವೆಲ್ಲ ವಿಚಾರ ಕೂಡ ಇವತ್ತು ತಮಗೆಲ್ಲ ಕೂಡ ಇವತ್ತು ಇದೆ. ಅದೇ ರೀತಿ ಸರ್ಕಾರಿ ಶಾಲೆ ಸ್ಥಿತಿಗತಿ ಬಗ್ಗೆ ನಾವು ಚರ್ಚೆ ಪ್ರಾರಂಭ ಮಾಡಿದ್ದೆವು, ಅದು ಸಂಪೂರ್ಣ ಆಗಲಿಲ್ಲ. ಅದನ್ನು ಮುಂದಿನ ದಿನದ ನಾವು ಮುಂದಕ್ಕೆ ನಾವು ತೆಕ್ಕೊಂಡು ಹೋಗ್ತೇವೆ. ಅದೇ ರೀತಿ ಯಾರು ಇವತ್ತು ನಮಗೆ ಅದು ಪ್ರಶ್ನೋತ್ತರ ಇರಲಿ ಮತ್ತು ಕಾಲಿಂಗ್ ಅಟೆನ್ಷನ್ ಇರಲಿ, ಸದಸ್ಯರು ಆ ಒಂದು ಪ್ರಶ್ನೆಗಳನ್ನು ಕೇಳಿದಾಗ, ಅದನ್ನು ಮಾಹಿತಿ ಕೇಳಿದಾಗ ಅದನ್ನು ಸಮರ್ಪಕವಾಗಿ ಅವರಿಗೆ ಉತ್ತರ ಕೊಡೋದು ಮಂತ್ರಿಗಳ ಮತ್ತು ಇಲಾಖೆ ಅಧಿಕಾರಿಗಳ ಜವಾಬ್ದಾರಿ. ಕೆಲವೊಂದು ಸಂದರ್ಭದಲ್ಲಿ ಎಲ್ಲದಕ್ಕೂ ಕೂಡ ಇವತ್ತು ಒಮ್ಮೆಲೆ ಕೊಡೋದಿಲ್ಲ. ಕೆಲವೊಂದು ಕೆಲವೊಂದು ಸಂದರ್ಭದಲ್ಲಿ ನಮಗೆ ಸ್ವಲ್ಪ ಟೈಮ್ ಬೇಕಂತ ಕೇಳ್ತಾರೆ. ಟೈಮ್ ಬೇಕಂತ ಕೇಳಿದ ನಂತರ ಎಷ್ಟು ಸಮಯ ಆದರೂ ಕೂಡ ಇವರಿಗೆ ಕೊಡ್ತಾನೆ ಇರಲಿಲ್ಲ. ಅದಕ್ಕಾಗಿ ನಾನು ಇವತ್ತು ಯಾರು ಇವತ್ತು ನಮಗೆ ಮಾಹಿತಿ ಶಾಸಕರಿಗೆ ಕೊಡೋದಿಲ್ವೋ, ಯಾರು ಸಮಯಾವಕಾಶ ಕೇಳಿಕೊಳ್ತಾರ ಅವರು ಇಷ್ಟು ಸಮಯದ ಒಳಗಡೆ ಕೊಡಬೇಕು. ಕೊಡದಿದ್ದಲ್ಲಿ ಶಾಸಕರಿಗೆ ನಾವೊಂದು ಹಕ್ಕು ಕೊಟ್ಟಿದ್ದೆ, ರೈಟ್. ಅದೇನಂತ ಹೇಳಿದರೆ, ಡೆಪ್ಯೂಟಿ ಸ್ಪೀಕರ್ ನೇತೃತ್ವದಲ್ಲಿ ನಾವೊಂದು ಕಮಿಟಿ ಮಾಡಿದ್ದೇವೆ, ಲೆಜಿಸ್ಲೇಚರ್ ಕಮಿಟಿ. ಬೇರೆ ಬೇರೆ ಏನು ಕಮಿಟಿ ಇದೆ, ಅದೇ ರೀತಿ ಯಾರಾದರೂ ಸರ್ಕಾರದ ಮತ್ತು ಸಚಿವರು ಮತ್ತು ಅಧಿಕಾರಿಗಳು ಆ ಶಾಸಕರಿಗೆ ಉತ್ತರ ಕೊಡಲಿಕ್ಕೆ ತಡ ಮಾಡಿ ಉತ್ತರ ಕೊಡದಿದ್ದಲ್ಲಿ ಈ ಶಾಸಕರು ಆ ಕಮಿಟಿಗೆ ಪತ್ರ ಬರೆದ್ರೆ, ಕಂಪ್ಲೇಂಟ್ ಮಾಡಿದರೆ, ಈ ಕಮಿಟಿಯವರು ಅಧಿಕಾರಿಗಳನ್ನು ಸಂಬಂಧ ಇಲಾಖೆ ಮುಂದೆ ಕರೆಸಿ ಇವರು ಕೂತ್ಕೊಳ್ಳಿಸಿ ಯಾಕೆ ಕೊಡಲಿಲ್ಲ, ಯಾವ ಕೊಡ್ತಿಲ್ಲ ಅಂತೇಳಿ ಬಹುಶಃ ಇವತ್ತು ಆ್ಯಕ್ಷನ್ ರಿಪ್ ಕೊಡದಿದ್ದರೆ ಅವರ ಮೇಲೆ ಆ್ಯಕ್ಷನ್ ರಿಪೋರ್ಟ್ ಕೂಡ ಮಾಡುವಂಥ ಅಧಿಕಾರ ನಾವು ಇವತ್ತು ಕೊಟ್ಟಿದ್ದೇವೆ. ಇದು ಬಹುಶಃ ನಾನು ಹೇಳ್ತಾ ಇಲ್ದಾಗೆ ಬೇರೆ ಯಾವುದೇ ರಾಜ್ಯದಲ್ಲಿ ಇಲ್ಲಿ ತನಕ ಮಾಡಲಿಲ್ಲ, ಇನ್ನು ಇದು ಮಾಡ್ಬೋದು.
ಅದು ಅಧಿಕಾರಿಗಳಿಗೆ ಮಾತ್ರ ಅಥವಾ ಮಿನಿಸ್ಟರ್ಸ್ ಅನ್ನು ಸಮನ್ ಮಾಡ್ಬೋದಾ?
ಡೆಪ್ಯೂಟಿ ಲೀಡರ್ ಯಾವುದು?
ಈಗ ಇದು ಮಾಹಿತಿ ಕೊಡದಿದ್ರೆ ಅಧಿಕಾರಿಗಳನ್ನ ಮಾತ್ರ ಸಮನ್ ಮಾಡುದಾ ಅಥವಾ ಮಿನಿಸ್ಟರ್ ಅನ್ನು ಸಮನ್ ಮಾಡ್ಬೋದಾ?
ಹ್ಞೂ ಅಲ್ಲ, it's A department. Department ಆದ ಜವಾಬ್ದಾರಿ ಅದು ಮಂತ್ರಿ ಡಿಪಾರ್ಟ್ಮೆಂಟ್ ಸಚಿವರಾದರೂ ಕೂಡ ರೆಸ್ಪಾನ್ಸಿಬಿಲಿಟಿ ಕಮ್ ಒಂದು ಸೆಕ್ರೆಟರಿ ಆಲ್ಸೋ. ಸೊ ಇವರು ಸೆಕ್ರೆಟರಿಯನ್ನು ಕಾಲ್ಫಾರ್ಮ್ ಮಾಡಿ ಇದನ್ನು ಮಾಡುವಂಥದ್ದು.
ಈ ಸಲ
ಹಿಂದೆ ನಾವು ಮಾಡಿದಾಗ ಸುಮಾರು ಎಷ್ಟರಲ್ಲಿ ರೆಫರ್ ಆಗಿ nine seventy eighty percent clear ಆಗಿದೆ, ಮತ್ತು ಟ್ವೆಂಟಿ ಪರ್ಸೆಂಟ್ ಇದೆ ಲಾಸ್ಟ್ ಸೆಷನಲ್ಲಿ. ಹಿಂದೆ ಇದು ಇರಲಿಲ್ಲ, ಮುಂಚೆ ಇರಲಿಲ್ಲ. ಮೊನ್ನೆ ಅದಕ್ಕಿಂತ ಮುಂಚೆ ಸೆಷನ್ ಆಯ್ತಲ್ಲ, ಆವಾಗ ಅದನ್ನು ನಾನು ಅದರ ನಂತರ ಮಾಡಿದ್ದೆ. ಇದರಲ್ಲಿ
ನೈನ್ ಡೇಸ್ ಸೆಷನ್.
ನೈನ್ ಡೇಸ್ ಮೊನ್ನೆ ಸ್ಟಾರ್ಟ್ ಆಯಿತು, ಅದಕ್ಕಿಂತ ಮುಂಚೆ ಸೆಷನ್ ಇತ್ತು.
ಹೌದು. ಹಾಂ, ಆವಾಗ ಸ್ಟಾರ್ಟ್.
ಆವಾಗ ಅದು ಆ ಸೆಷನ್ ಆದ ನಂತರ ಈ ಈ ಮಧ್ಯದ ಗ್ಯಾಪ್ ಇತ್ತಲ್ಲ, ಆ ಸಂದರ್ಭ ಮಾಡಿದ್ದೆ ಅದನ್ನು.
ಓಕೆ ಏಯ್ಟಿ ಪರ್ಸೆಂಟ್ ಆ ಸೆಷನಲ್ಲಿ ಕ್ಲಿಯರ್ ಅದು.
ಆ ಹೌದು, ಮುಂಚೆ ಎಷ್ಟು ಅದನ್ನು ಕೆಲವು ಅರ್ಜಿ ಕೊಟ್ಟು eighty percent eight seventy to eighty percent clear ಮಾಡಿದ್ದಾರೆ. ಅದು
ರಿಮೈನಿಂಗ್ ಟ್ವೆಂಟಿ ಏನಾದ್ರು
ಅದು ನಾವು ಆ ಇಲಾಖೆಯವರು ಟೈಮ್ ತಗೊಂಡಿರ್ತಾರೆ. ಕೆಲವೊಮ್ಮೆ ಮಾಹಿತಿ ಕೆಲವು ಇಡೀ ರಾಜ್ಯದ ಮಾಹಿತಿ ಅಂತ ಕೇಳ್ತಾರೆ. ಸೊ ಅದು ಇಡೀ ಜಿಲ್ಲೆಗೆ ಮಾಹಿತಿ ಕೊಡಬೇಕು, depends on the question also. So ಅದು ಹೇಳಲಿಕ್ಕೆ ಆಗೋದು ಏನಂತೇಳಿ.
ನಂಬರ್ ಆಫ್ ಇದು
ಎಷ್ಟು ಜನ ಇದ್ದಾರೆ?
ಅದು ಡ- ಆಗೋದು ಕಮ್ಮಿ ಇಲ್ಲ. ಯೂಶ್ವಲ್ ಎಲ್ಲ ಕಮಿಟಿ ಟೆನ್ ಟ್ವೆಲ್ ಇರ್ತಾರೆ. ಈ ಕಮಿಟಿ ಎಲ್ಲ ಮೋಸ್ಟ್ಲಿ ಸೆವೆನ್ ಟು ಏಯ್ಟ್ ಇದರಲ್ಲಿ.
ಟೋಟಲ್ ಎಷ್ಟು ಅರ್ಜಿ ಬಂದಿದೆ?
ಟೋಟಲ್ ಈ ಸಲವ ಅಲ್ಲ, ಲಾಸ್ಟ್ ಟೈಮಾ?
ಹಿಂದಿನ ಹಿಂದಿನ.
ಲಾಸ್ಟ್ ಟೈಮ್ ಇದರಲ್ಲಿ ಇರಬೇಕು ಸೆವೆನ್ ಇಲ್ಲ, ನಾನು ಕೊಡ್ತೇನೆ ನಾವು. ಇಲ್ಲ, ಕಮಿಟಿ ಚೇರ್ಮನ್ is ಇದು.
ಕಮಿಟಿ ಸದಸ್ಯರು ಯಾರೆಲ್ಲ ಇದೆ?
So seventy percent more than thousand ಚಿಲ್ಲರೆ ಅರ್ಜಿಗಳಿತ್ತು. ಈಗ ಯಾವುದೇ ಸಮಿತಿ ಸಹ ಈಗ ಇಲ್ಲ. ಈಗಂತ ನನಗೀಗ ಅದನ್ನು ನೇಮಕ ಮಾಡಲಿಕ್ಕೆ ನನಗೆ ಅಧಿಕಾರ ಕೊಟ್ಟಿದ್ದಾರೆ. ಸೊ ಈ ಮಂತ್ ಅಂಡೊಳಗಡೆ ಎಲ್ಲ ಪಕ್ಷ ಮುಖ ಸ ಸಂಪರ್ಕಿಸಿ ಯಾವ ಯಾವ ಶಾಸಕ ಯಾವ ಕಮಿಟಿಗೆ ಅದು ನಾನು ಆಗಬೇಕು, ಅದು ನಾವು ಅದನ್ನು ಹಾಕ್ತೇವೆ.
ಅದು ಪ್ರತಿ ಕಲಾಪಕ್ಕೆ ಚೇಂಜ್ ಆಗ್ತದೆ.
ಪತ್ರಿಕಾ ಒಂದು ವರ್ಷಕ್ಕೆ ಲೆಜಿಸ್ಲೇಚರ್ ಕಮಿಟಿ. ಲೆಜಿಸ್ಲೇಚರ್ ಕಮಿಟಿ ಅಂತ ಹೇಳಿದರೆ ಒಂದೊಂದು ಕಮಿಟಿಯಲ್ಲಿ ten to fifteen M L S ಇದ್ದಾರೆ. They got full power like assembly only. ಅದು ಯಾಕೆ ಮಾಡ್ತಾರೆ ಅಂತ ಹೇಳಿದರೆ ಲೆಜಿಸ್ಲೇಚರ್ ಕಮಿಟಿ ಅಸೆಂಬ್ಲಿಯಲ್ಲಿ ಎಲ್ಲ ಸಬ್ಜೆಕ್ಟ್ ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲದಕ್ಕೂ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ಅಸೆಂಬ್ಲಿಯಲ್ಲಿ ಚರ್ಚೆ ಆಗದಿರುವ ನಾನು ವಿಚಾರ ಇದ್ದರೆ ಯಾವುದೇ ವಿಚಾರ ಕೂಡ ಬೇರೆ ಬೇರೆ ಕಮಿಟಿ, ಎಸ್ಟಿಮೇಟ್ ಕಮಿಟಿ ಬೇರೆ, ಎಷ್ಟು ನಮ್ಮ ಪಿಟಿಷನ್ ಕಮಿಟಿ ಇದೆ, ಸೋಷಿಯಲ್ ವೆಲ್ಫೇರ್ ಕಮಿಟಿ ಇದೆ, ಮೈನಾರಿಟಿ ಕಮಿಟಿ ಇದೆ, ಬ್ಯಾಕ್ವರ್ಡ್ ಕಮಿಟಿ ಇದೆ. ಆ ಕಮಿಟಿಗೆ ಯಾರೇ ಶಾಸಕ ಬರೆದು ಕೊಟ್ಟರೆ ಆ ಸಬ್ಜೆಕ್ಟನ್ನು ತೆಕ್ಕೊಂಡು ಅದಕ್ಕೆ ಚರ್ಚಿಸಿ ಅಲ್ಲಿಗೆ ಪರಿಹಾರ ಕಾಣುವಂಥ ಕೆಲಸವನ್ನು ಲೆಜಿಸ್ಲೇಚರ್ ಕಮಿಟಿಯವರು ಮಾಡ್ತಾರೆ.
ಈ ಕಮಿಟಿಗೆ ಏನು ಪರ್ಟಿಕ್ಯುಲರ್ ಹೆಸರು ಇದೆಯಾ? Deputy speaker
Petition committee, petition committee, ಹ್ಞೂ
ಹಾಂ, petition committee.
ಅಲ್ಲ, ಇದಕ್ಕೆ ಈ committee
house committee, H O U S C house committee. ಮತ್ತು ಅದನ್ನು ನಮ್ಮ ಇನ್ನೊಂದು ನಮ್ಮ ಅಶ್ಯೂರೆನ್ಸ್ ಕಮಿಟಿ ಅಂತಿದೆ. ಅಶ್ಯೂರೆನ್ಸ್ ಕಮಿಟಿ ಅಂತ ಹೇಳಿದರೆ ಅಸೆಂಬ್ಲಿಯಲ್ಲಿ ಯಾರಾದರೂ ಸದಸ್ಯರು ಪ್ರಶ್ನೆ ಕೇಳಿದಾಗ ಆ ಮಂತ್ರಿ ನಾನು ಈ ಕೆಲಸ ನಿಮಗೆ ಮಾಡಿ ಕೊಡ್ತಂತ ಹೇಳಿ ಅಲ್ಲಿ ಸರ್ಕಾರ ಮಾಡದಿದ್ದಲ್ಲಿ ಶಾಸಕರಿಗೆ ಆ ಅಶ್ಯೂರೆನ್ಸ್ ಕಮಿಟಿ ಮುಂದೆ ಅರ್ಜಿ ಕೊಟ್ಟು ಅಸೆಂಬ್ಲಿ ಕೊಟ್ಟಂಥ ಅಶ್ಯೂರೆನ್ಸನ್ನು ಇಂಪ್ಲಿಮೆಂಟ್ ಮಾಡುವಂಥ ಪವರ್ ಇದೆ. ಅದಕ್ಕಾಗಿ ಯಾವಾಗಲೂ ಅಸೆಂಬ್ಲಿಯಲ್ಲಿ ಯಾವುದು ಕಮಿಟ್ ಆಗೋದಿಲ್ಲ. ನಾನು ನೋಡ್ತೇನೆ, ಪರಿಶೀಲನೆ ಮಾಡ್ತೇನೆ. ಅಲ್ಲಿ ಒಮ್ಮೆ ಕಮಿಟ್ ಆಯ್ತು ಅಂತ ಹೇಳಿದರೆ then it's a given to this government statement ಅಂತ ಆಯಿತು. ಕಮಿಟ್ ಆದರು ಅಂತೇಳಿ ಮಾಡ್ತಂತೇಳಿ ಮತ್ತೆ ಮಾಡಲೇಬೇಕು. ಅದರ ಜೊತೆಯಲ್ಲಿ ಬಂದು ಟೆಕ್ನಿಕಲ್ ಅಪ್ರೂವಲ್ ಕಮಿಟಿ ಕೊಟ್ಟಿದ್ದಾರೆ. ಅದೀಗ ಅಪ್ ಅಪ್ರೂವಲ್ಗೆ ನಬಾರ್ಡ್ಗೆ ಬಾಂಬೆಗೆ ಹೋಗಿದೆ. ಅಲ್ಲಿ ಅವ್ರು ಬಾಂಬೆ ಕ್ಲಿಯರ್ ಮಾಡಿದ್ರೆ ಟೆಂಡರ್ ಕಾಲ್ ಫಾರ್ ಮಾಡ್ತಾರೆ. ಸಚ್ಪದ ಆಲ್ರೆಡಿ ಫೈನಲ್ ಸ್ಟೇಜಲ್ಲಿದೆ.
ಬಾಂಬೆ ಯಾರು?
ಯಾರು ಬಿಲ್ಡ್ ಮಾಡೋದು ಸರ್ ಅದು?
ಯಾವುದು
ಅದ ಯಾರು ಕನ್ಸ್ಟ್ರಕ್ಟ್ ಮಾಡೋದು, ಯಾರು ಅದನ್ನು?
ಅಲ್ಲ, agency P W D agency ಇಲ್ಲಿ ಟೆಂಡರ್
P W D.
ಅಲ್ಲ,
ಆಗಬೇಕಲ್ಲ.
ಅಲ್ಲ, ಬಾಂಬೆಗೆ.
ಬಾಂಬೆಗೆ.
ಬಾಂಬೆ ನಬಾರ್ಡ್ ಅವರು ಇದು ಇದಕ್ಕೆ ಹೋಗಬೇಕಲ್ಲ,
ಎಂತ?
ನಬಾರ್ಡ್.
ನಬಾರ್ಡ್ ಇದಕ್ಕೆ ಬಾಂಬೆ ಆಫೀಸಿಗೆ, ಹೆಡ್ ಆಫೀಸಿಗೆ.
ಹಾಂ ಹಾಂ ಹಾಂ.
ಅದು ಎಲ್ಲಿ ಎಲ್ಲಿದೆ?
And that is only only for motorable. It will be biggest tourism spot.
ಅದೇನು ಫೋರ್ ಲೇನ್ ಬರ್ತದೆ ಏನು ಆಗಿದೆ ಏನಂತ?
ಇಲ್ಲ, ಫೋರ್ ಲೇನ್ ಇಲ್ಲ, ಟೂ ಲೇನೇ ವಿತ್ the pedestrian ನಮ್ಮ ಪಾತ್, ಫುಟ್ಪಾತ್. ಪ್ಲಸ್ ನಾವಲ್ಲಿ ಟೂರಿಸಮ್ ವ್ಯೂವಿಂಗ್ ಡೆಕ್ ಮಾಡ್ತೇವೆ ಮೂರು, so the public can walk and stay there. ಮತ್ತು ಅಲ್ಲಿ ಕೆಳಗೆ ಒಂದು ನಮ್ಮದೊಂದು ದ್ವೀಪ ಥರ ಇದೆ, ಅಲ್ಲಿ ಮ್ಯಾಂಗ್ರೋವ್ಸ್ ಟ್ರೀ ಇದೆಲ್ಲ ಇದೆ. ಅಲ್ಲಿಗೆ ಇಲ್ಲಿಂದ ನಾವು ಸ್ಟೆಪ್ ಕೊಡ್ತಾ ಇದ್ದೇವೆ. ಸೊ ಜನರಿಗೆ ಬೇಕಾ ಇಲ್ಲಿ ನಡ್ಕೊಂಡು ಬಂದು ಅಲ್ಲಿ ಕೆಳಗೆ ಇಳಿಬೋದು. ಅಲ್ಲಿಂದ ಮತ್ತೆ ಕೋಟಪುರಕ್ಕೆ ಬೋಟ್ನ ವ್ಯವಸ್ಥೆ ಮಾಡ್ತೇವೆ ಫ್ಯೂಚರ್. ಬೋಟ್ ಸೈಡೆಲ್ಲ ಬ್ಯೂಟಿಫುಲ್ ಗಾರ್ಡನಿಂಗ್ ಎಲ್ಲ ಮಾಡಿ. ಯಾಕೆಂತ ಹೇಳಿದ್ರೆ ನೋಡಿ, ನಾನು ಸೆಂಟ್ ಫ್ರಾನ್ಸಿಸ್ಕೋ ಹೋಗಿದ್ದೆ. ಎಂತ ನೋಡೋದು? ಬೆಳಿಗ್ಗೆ ಅದು ಗೋಲ್ಡನ್ ಬ್ರಿಡ್ಜ್ ಅಂತ ಕರ್ಕೊಂಡು ಹೋದರು. ನಾನು ಎಣಿಸಿ ಹೋಗುವಾಗ ನೋಡು, ಹಳೇದೊಂದು ಬ್ರಿಡ್ಜ್ ಆವಾಗ ಕಟ್ಟಿದ್ದು. ಸ್ವಲ್ಪ ಇದು ನಮ್ಮದು ಒಂದೂವರೆ ಕಿಲೋಮೀಟ್ರ್, ಅದೊಂದು ಎರಡು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಆಯ್ತಕ್ಕೆ ಮತ್ತೇನು, ಅದನ್ನು ಅವ್ರು ದೊಡ್ಡ ಟೂರಿಸಮ್ ಸ್ಪಾಟ್ ಮಾಡಿದ್ದಾರೆ. ಕೆಳಗಡೆ ಫಿಶಿಂಗ್, ಅದು ನಮ್ಮ ಈ ನೇತ್ರ ಅಲ್ಲಿ ಕೂತ್ಕೊಳ್ಳಿಕ್ಕೆ ಗಾರ್ಡನ್, ಪಾರ್ಕ್, ಶಾಪಿಂಗ್ ಥರ ಇದು ಮಾಡಿಕೊಂಡು, ಅಲ್ಲಿ ಸಹ ನಮ್ಮ ಬೋಟ್ ಅಲ್ಲಿ ಇಟ್ಕೊಂಡು ಆ ಬ್ರಿಡ್ಜನ್ನು ಎಷ್ಟು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಮಾಡಿದ್ರು ಅಂತ ಹೇಳಿದರೆ, ಅದು ದೊಡ್ಡ ಅಲ್ಲಿ ಪಬ್ಲಿಕ್ ಮೂವ್ಮೆಂಟ್ ಥರ ಮಾಡ್ತಾರೆ ಇದರಲ್ಲಿ. ಮತ್ತು ಅವ್ರದ್ದು ಅವರೊಂದು ಎಕ್ಸ್ಪ್ಲನೇಷನ್, ಈ ಬ್ರಿಡ್ಜ್ ಹಾಗೆ ಬೆಂಡಾಗಿದೆ, ಬ್ರಿಡ್ಜ್ ಹೀಗೆ ಬೆಂಡಾಗಿ, ಇಷ್ಟೇ. ಇದು ಇದನ್ನು ನೋಡಿಕೊಂಡು ಅಲ್ಲಿಂದ ಹೋಗಿ ನಾವೇನಂತ. ಸೊ ನನಗೆ ಐಡಿಯಾ ಬಂತು, ನಾವು ಬರೇ ಒಂದು ವೆಹಿಕಲ್ ನಾವು ಹೋಗೋ ಬದಲು ಇದರಲ್ಲಿ ಈ ಟೈಪ್ ಇದನ್ನು ಮಲ್ಟಿಪಲ್ ಯೂಸ್ ಮಾಡಿದ್ರೆ, ಈಗ ನಾವು ಫಾರ್ ಎಕ್ಸಾಂಪಲ್ ನಾವು ಇಲ್ಲಿ ನೇತ್ರಾವತಿ ನಾವು ಕರೆಕ್ಟ್ ಅದಕ್ಕೆ ರೈಟಿಗೆ ಎಂತ ಕೆಳಗಿಟ್ಟು ಅಲ್ಲಿ ಬ್ಯೂಟಿಫುಲ್ ಆಗಿ ಹೋಟೆಲ್ಸ್, ರೆಸ್ಟೋರೆಂಟ್ಸ್ ಎಲ್ಲ ಮಾಡಿ ಅಲ್ಲಿ ಟೂರಿಸಮ್ ಅಂತ ಒಂದು ಕಾರ್ನಿಷ್ ಥರ ಮಾಡಿದರೆ ಅಲ್ಲಿ ಎಷ್ಟೋ ಇನ್ಕಮ್ ಆಗ್ತಿತ್ತು ಬೋತ್ ಸೈಡ್. ಸೊ ನಾವು ಅದೇ ಪ್ಲಾನಿಗೆ ಅಲ್ಲಿ ನಾವು ಇಟ್ಟಿದ್ದೇವೆ. ಸೊ ಅಲ್ಲಿ ಕೆಳಗೆ ಕೂಡ ಇಂಪ್ರೂವ್ಮೆಂಟ್ ಮಾಡೋದು, ಮತ್ತು ದ್ವೀಪಕ್ಕೆ ಅಲ್ಲಿಂದ ಅಲ್ಲಿಂದ ಬೋಟ್ ಇಡೋದು, ಜನರಿಗೆ ನಡ್ಕೊಂಡು ಬಂದವರಿಗೆ ಈ ಕಡೆ ಕೆಳಗಿಂದ ಹೋಗೋದು. ಮತ್ತು every Sundays we'll close it evening from four to eight o'clock. ಈ ಕಡೆಯಿಂದ ಬಂದು ಇಲ್ಲಿ ಪಾರ್ಕ್ ಮಾಡಬೇಕು, ಹಾಗಾದರೆ ಓನ್ಲಿ ಅವರಿಗೆ ವಾಕಿಂಗ್ ಮಾತ್ರ, ಯಾರಿಗೆ? ಪಬ್ಲಿಕ್ಕಿಗೆ ನಡ್ಕೊಂಡು ಹೋಗೋದು ಮಾತ್ರ. ಬೇಕಾದ್ರೆ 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 ನೇತ್ರಾವತಿ ಬ್ರಿಡ್ಜ್ ಮುಖಾಂತರ ಹೋಗ್ತಾರೆ. ಇಲ್ಲಿ ಅದೊಂದು ಟೂರಿಸಮ್ ಟೈಮ್ ಥರ ಆಯ್ತು, ಅದಕ್ಕೆ ಸೀಮಿತವಾಗಿರ್ತದೆ. ಸೊ ಪ್ಲ್ಯಾನ್ ಇದೆ ಇದರಲ್ಲಿ.
ಎಷ್ಟು stretch?
It's one and half kilometers. ಈ ನೇತ್ರಾವತಿ ಬ್ರಿಡ್ಜ್ ಥರನೇ ಇದೆ. ಆ್ಯಂಡ್ it is all ಇಂಡಿಯಾದಲ್ಲಿ ಕೂಡ ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಸಂಪರ್ಕಿಸುವಂಥ this is only bridge. ಅಷ್ಟು ದೊಡ್ಡದು. ಬೇರೆಲ್ಲ ಹೈವೇಲಿ ನಡೀತದೆ, ಯಾಕೆ ಹೈವೇ it's ಹೈವೇಲಿ ನಡೆದು ಮಾಡುವಂಥದ್ದು. ಹೈವೇ ಬಿಟ್ಟು ಒಂದು ಇಲ್ಲಿಂದ ಒಂದು ಇಲ್ಲಿಗೆ ಕನೆಕ್ಷನ್ ಮಾಡುವಂಥ, ಎರಡು ವಿಲೇಜನ್ನು ಕನೆಕ್ಷನ್ ಮಾಡುವಂಥ it an historical bridge.
ಅಲ್ಲ, ಅದು ಇದೆ ಮ್ಯಾರಿಟೈಮ್ ಬೋರ್ಡ್.
ಅಂಡರ್ ಬರ್ತದ ಹೇಗೆ ಅದು ಅಲ್ಲ P W P W
ಇಲ್ಲ ಇಲ್ಲ ಪಿ ಡಬ್ಲ್ಯೂ ಡಿ ಹ್ಞೂ ಅದಕ್ಕೆ
ಟೋಟಲ್ ಎಷ್ಟು sir estimate
total it was ನಮಗೆ ಟೂ ಹಂಡ್ರೆಡ್ ಕ್ರೋರ್ಸ್ ಇದಕ್ಕೆ ಆಗ್ತದೆ. ಮತ್ತು ಅಡಿಷ್ನಲ್ ಅಪ್ರೋಚ್ ಎಲ್ಲ ಕೂಡ ಸೇರಿ ಅದಕ್ಕೆ commitment letter P W D ಅವರು ಕೊಟ್ಟಿದ್ದಾರೆ ಫಿಫ್ಟಿ ಕ್ರೋರ್ಸ್ಗೆ. ಈ ಕೆಳಗಿದು ನಾನು ಹೇಳಿದೆ ಅಲ್ಲ, ಈ ನಮ್ಮ ಕಾರ್ನಿಶ್ ಥರ ಎಂತ what this A ಪ್ರೊಮೊನೆಡ್ ಏನೊಂದು ಹೇಳ್ದು ಒಂದು ಲ್ಯಾಂಗ್ವೇಜ್ ಇದೆ, ಆಲ್ ಟೈಪ್ this tourist ಆ್ಯಕ್ಟಿವಿಟೀಸ್ಗೆ thirty three crores. ಅದು ಬರ್ತದೆ on the second stage bridge ಆದಾಗ will take that, not an issue.
Okay, ನೀವು ಅಸೆಂಬ್ಲಿಯಲ್ಲಿ ಬಹುಮಾನ ಕೊಡುವ ಅಂದರೆ ಮೊದಲು ಬಂದವರಿಗೆ ಪ- ಅದು ಅಂತ.
A I based security system ಇಡೀ ಕ್ಷೇತ್ರಕ್ಕೆ,
ಕ್ಯಾಮರಾ.
ಇಡೀ ಉಳ್ಳಾಲ
ಇಡೀ ನಮ್ಮ ಎಲ್ಲ ಈ ಉಳ್ಳಾಲ್ ಸಿಟಿ ಮಾತ್ರ ಅಲ್ಲ, including village, all border as everything, all A I based ಒಂದು ಫೈನಲ್ ಸ್ಟೇಜಿಗೆ ಬಂದಿದೆ.
constituency
ಮಂಗಳೂರು ವಿಧಾನಸಭಾ ಕ್ಷೇತ್ರ.
ಮಂಗಳೂರು ವಿಧಾನಸಭಾ ಕ್ಷೇತ್ರ ಸುಮಾರು it comes about sixty crores. So next one year ಯಾವ ರೋಡು ಇಲ್ಲ, ಯಾವ ತೋಡು ಇಲ್ಲ. ಫಸ್ಟ್ ಇದಕ್ಕಿದ್ದಂಥ ಅನುದಾನ ಇದಕ್ಕೆ ಹಾಕಿ, then I am give in touch with Infosys ಮತ್ತು ಬೇರೆ ಸಂಘ ಸಂಸ್ಥೆ ಸೇರಿಕೊಂಡು ಇದಕ್ಕೆ ನಾವು
ಆರು ಜೊತೆ
ಸಿಕ್ಸ್ ಅದೇ ಫೋರ್ ಲೇಡೀಸ್ ಒನ್ ಡ್ರೈವರ್ ಕಿಡಾವು
ಅಲ್ಲ, ಬಸ್ ಕಾತೊಂಡೆ ಜೆಂಡಲ್
ಏನೇ
ಬಸ್ ಬಸ್ ಕಾಯ್ತಾ ಇದ್ರು.
ಬಸ್ ಕಾತೊಂಡೆ ಬಸ್ ಸ್ಟ್ಯಾಂಡ್ ಜೆಂಡಲ್ ಅದು ಮಂಗಲ್ಪಾಡಿ ಜೆಂಡಲ್.
ಹ್ಞೂ ಅಲ್ಲ, ಸ್ಪಾನ್ಸರ್ ಅಲ್ಲ, ಸಿಗ ಎಲ್ಲ ಕೂಡ ಒಮ್ಮೆಲೆ ಆಗ್ತದೆ. ಇದು ಟೆಕ್ನಾಲಜಿ ಅಲ್ಲ, they they also ಎಲ್ಲ ಕಮ್ ಆ್ಯಂಡ್ ಹೆಲ್ಪ್ ಅಂತ. So will discuss with them. ನಮ್ಮ ಖಾಸಗಿ ಸಂಘ ಸಂಸ್ಥೆಗಳು, medical college, engineering college, Infosys ಅಂಥವೆಲ್ಲ ಅದಕ್ಕೆ ಸಹಕಾರ ಕೊಟ್ಟರೆ ಬೇಗ ಆಗ್ತದೆ, ಇಲ್ಲ ಸ್ವಲ್ಪ ಲೇಟ್ ಆಗ್ತದೆ.
Basically C C T V ಹಾಕಿ ಅದರ ಮೂಲಕ ಇದೆ ಹೇಗೆ?
A I A I A I based full
ಇಲ್ಲಿ ಉಂಟಲ್ಲ ಮಂಗಳೂರಲ್ಲಿ.
A I based ಬೇಕಲ್ಲ, A I based C C cameras, ಅದಕ್ಕೊಂದು ಕಮಾಂಡರ್ ಸೆಂಟರ್ಸ್ ಅಲ್ಲಿ ಫುಲ್ ಟೈಮ್ ನೋಡಿ ಅದನ್ನು ಮಾನಿಟರ್ ಮಾಡಲಿಕ್ಕೆ.
C C T V ಬೇಕಾಗ್ತದಲ್ಲ
ಅದ್ರ ಬಗ್ಗೆ ನಾವೊಂದು ಇದು ಪ್ರೈಮರಿ ಸ್ಟೇಜಿನಲ್ಲಿ ಪ್ಲ್ಯಾನ್ ಇದೆ. Then I will have a discuss with the traffic police police department, will take your help ತಗೊಳ್ತೇವೆ. ಯಾರ್ದು all industrialist and all medical college and engineering college ಅದು
ಯಾವ ಸ್ಟೇಜಲ್ಲಿ?
ಪ್ಲ್ಯಾನಿಂಗ್ ಸ್ಟೇಜಲ್ಲಿ ಆಗಿ ಪ್ಲ್ಯಾನಿಂಗ್ ಆಗಿದೆ. What it is next ಅಲ್ಲಿ come in to it.
implementation
ಯಾವಾಗ
ಇಂಪ್ಲಿಮೆಂಟೇಷನ್ ಯಾವ ಥ್ರೂ ಹೇಗೆ ಮಾಡ್ತೀರಾ?
ಅದನ್ನು ಈಗ ಇದೆ, ಯಾಕೆಂದರೆ ನಮಗೆ ರೋಡ್ ಮಾಡಲಿಕ್ಕೆ P W D R D P ಅಲ್ಲ, this I D based ಅಲ್ಲ, ಅದನ್ನೇನು ಮಾಡಬೇಕಂತ we looking to it and it be first type kind.
ಇಲ್ಲಿ ಸ್ಮಾರ್ಟ್ ಸಿಟಿ ಅವರು ಮಾಡಿದ್ದಾರೆ.
ಎಷ್ಟು C C T V cameras ಬರ್ತದೆ?
ಸ್ಮಾರ್ಟ್ ಸಿಟಿ ಅವರು ಮಾಡಿದ್ದಾರೆ ಮಂಗಳೂರು.
ಅದೆಲ್ಲ ಅವ್ರು ಮಾಡಿದ್ದಾರೆ. I get the next details ಅಂತ ತರ್ತೇನೆ ಅದಕ್ಕೆ.
ಇಲ್ಲಿ ಸ್ಮಾರ್ಟ್ ಸಿಟಿ ಅವರು ಮಾಡಿದ್ದಾರೆ ಮಂಗಳೂರಲ್ಲಿ.
ಹೌದು, ಮತ್ತು ಅಷ್ಟು ಅದಕ್ಕಿಂತ ಚೆನ್ನಾಗಿ ಮಾಡಬೇಕಂತಿದೆ ಮಾನಿಟರಿಂಗ್ ಸಿಸ್ಟಮ್ ಇದು ಮಾಡಿಕೊಂಡು.
ಇಂಟಿಗ್ರೇಟೆಡ್
ಸರ್. ಅದು ಟೂ ಹಂಡ್ರೆಡ್ ಕ್ರೋರ್ ಟೆಕ್ನಿಕಲ್ ಇದು
ನಬಾರ್ಡ್ ಗ್ರ್ಯಾಂಟ್ ಕೊಟ್ಟದ್ದು ನಮಗೆ.
ನಬಾರ್ಡ್ ಗ್ರ್ಯಾಂಟ್.
ಬಸ್ ಕಾಯ್ಕೊಂಡು.
ನಮಗೆ ಸ್ಟೇಟಿಗೆ ಬರ್ತದಲ್ಲ, ಒಂದು ಸ್ಟೇಟಿಗೆ ಬೇರೆ ಬೇರೆ ಹೆಡ್ಡಿಂದ ದುಡ್ಡು ಬರ್ತದೆ, ಆ ಹೆಡ್ಡಲ್ಲಿ ಇದಕ್ಕೆ ಕೊಟ್ಟಿದ್ದಾರೆ.
ಹಾಂ, ಹೌದೌದು, ಬ್ರಿಡ್ಜಿಗೆ ಕೂಡ.
ಹ್ಞೂ
ರಾತ್ರಿ ಮೈಕದ್ದು ಒಂದು ಸ್ವಲ್ಪ ಇಶ್ಯೂ ಆಗ್ತಾ ಇದೆ, ಹತ್ತು ಗಂಟೆ ನಂತರ ಡಿ ಜೆಗೆ ಸಂಗೀತಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಂತ.
ಹ್ಞೂ
ನೀವು ಏನು ಹೇಳ್ತೀರಿ ಸರ್ ಅದಕ್ಕೆ?
ನಾನೇ ಅಂತಂದು ಅಲ್ಲಿ ಅದಕ್ಕೆ ಈಗ ಸ್ಪೀಕರಾಗಿ ಎಲ್ಲ ವಿಚಾರದಲ್ಲಿ ಎಲ್ಲ ನಮ್ಮ ಅಭಿಪ್ರಾಯ ಕೊಡಲಿಕ್ಕೆ ಆಗುಲ್ಲ. ಯಾಕೆ ಅಲ್ಲಿ ಪ್ರತಿಪಕ್ಷ ಇದೆ ಮತ್ತು ಆಳ್ತ ಪಕ್ಷ ಇದೆ, ಅವರದು ಸರ್ಕಾರದ ಜವಾಬ್ದಾರಿ. ನಾನು ಹೇಳಿದಿಷ್ಟೇ, ರೂಲ್ಸು ಕಾನೂನೆಲ್ಲ ಇದೆ, ಆದ ಪ್ರದೇಶದ ಸಂಸ್ಕೃತಿ ಅನುಗುಣವಾಗಿ ಪ್ರಭುತ್ವತೆಯನ್ನು ಅಧಿಕಾರಿ ನೋಡ್ಕೊಳ್ಬೇಕು.
ನಾನು ಒಂಚೂರು ಹೊರಗಿದ್ದೆ.
We should be using our maturity when we implement the rules.
ಬಂದೆ.
ಅದು ಯಾವುದೇ ಒಂದು ವಿಚಾರದಲ್ಲಿರಲಿ.
ನಂದು ಊಟ ಸಹ ಆಗಲಿಲ್ಲ.
ನಾನು ಕೂಡ ಅಧಿವೇಶನ ಹೀಗೇ ನಡೆಸಬೇಕಂತಿದೆ.
ಹೌದು ಹೌದು.
ಆ ಸಂದರ್ಭಕ್ಕೆ ಅನುಗುಣವಾಗಿ ಕೂಡ ನಾವು ನಮಗೆ ಗೊತ್ತಿರುವಂಥ ಒಂದು ಪ್ರಭುತ್ವ ನಡೆಸಿಕೊಂಡು ಉತ್ತಮವಾಗಿ ನಡೀಲಿ ಅಂತೇಳಿ ನಾವು ಅದನ್ನು ನಡೆಸ್ತೇವೆ, ಸದನ ಚೆನ್ನಾಗಿ ಮುಂದೆ ಹೋಗಲಿ ಅಂತೇಳಿ. ಸೊ ಆ ಸ್ಥಾನದಲ್ಲಿ ಯಾರ್ಯಾರು ಕೂತ್ಕೊಳ್ತಾರೆ ಅವರ ಮೆಚುರಿಟಿಯನ್ನು ಉಪಯೋಗಿಸಿಕೊಂಡು ಜನರಿಗೆ ನೋವುಂಟಾಗದ ರೀತಿ ನೋಡ್ಕೊಳ್ಬೇಕು. ಕಾಮ್ ಕಾಮನ್ ಪೀಪಲ್ಗೆ, ಉಪದ್ರ ಮಾಡುವವರಿಗೆಲ್ಲ.
ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅದು ನನಗೆ ಗೊತ್ತಿಲ್ಲ
ಡಿ ಜೆ.
ಸರ್ಕಾರ ಮಾಡ್ತದೆ.
ಅದರ ಬಗ್ಗೆ. I can't, because ಅದು ಯಾರ್ಯಾರ ಫಂಕ್ಷನ್ ಮಾಡಿ. ಈಗ ಮುಂಚೆ ನಮ್ಮಲ್ಲಿ ಹೇಳ್ತಾಯಿದ್ರು, ನಾನು ಹೇಳಿದೆ ಯಾರು ಕಾರ್ಯಕ್ರಮ ಮಾಡ್ತಾರೆ ಅವ್ರಿಗೆ ಬಿಟ್ಟದ್ದು, ಅವ್ರು
ಎರಡು ಗಂಟೆಗೆ.
ಹನ್ನೊಂದು ಹನ್ನೊಂದು ಐವತ್ತು.
ಬೇಕಾದರೆ ಬೇಡ, ಬೇಡ ಬೇಡ, that we are not concern. ನಮಗೆ ಅದು ಕನ್ಸರ್ನ್ ಇಲ್ಲ ಏನಂತೇಳಿ. ಬೇಕಾ ಬೇಡ ಅಂತ ಅವರು ತೀರ್ಮಾನ ಮಾಡಿ. ಎಲ್ಲ ಕಡೆ ಅದನ್ನು ಒಪ್ಪುವುದೂ ಇಲ್ಲ ಯಾರು ಕೂಡ, ಎಲ್ಲ ಕಡೆ ಇದರಲ್ಲಿ. ಸೊ ನಮ್ಮಲ್ಲಿ ಮುಂಚೆ ಈ ರೀತಿ ಎಲ್ಲ ಕಾರ್ಯಕ್ರಮ ಬರುವಾಗ ಅದರ ಆರ್ಗನೈಸರ್ಸ್ ಯಾರಿದ್ದರು, ಕೆಲವು ಯುವಕರು ಬೇಕಂತ ಹೇಳ್ತಿದ್ರು. ನಾನು ಅದಕ್ಕೆ ಹೊಸ ಒಪ್ತಾ ಇಲ್ಲ. ನಾನು ಹೇಳಿದ ನೀವು ಹೇಳಿದ ಕೇಳಲಿಕ್ಕೆ ಆಗೋದಿಲ್ಲ. ಆ ಕಮಿಟಿಯವ್ರು ಏನು ಹೇಳ್ತಾರೆ, because ಅವ್ರು ಪಾಪ ಕಷ್ಟಪಟ್ಟು ಅದನ್ನು ನಡೆಸೋದು, ಅವ್ರಿಗೇನು ಚೆನ್ನಾಗಿ ನಡೆಸ್ತಾರೆ. ಕಮಿಟಿಯವರು ಎಲ್ಲಿ ಹೋಗಿ ಬೇಕಾ ಬೇಡ ಅಂತ ಅವ್ರು ಪರ್ಮಿಷನ್ ಕೊಟ್ಟರೆ ಕೊಡ್ತಾರೆ, ಅವ್ರು ಇಲ್ಲದೆ ಇಲ್ಲ ಅಂತ ಇತ್ತು. ಇದರಲ್ಲಿ ಅಂತ ಗೊತ್ತಿಲ್ಲ.